ಹನುಮಾನ್ ಮತ್ತು ಕೃಷ್ಣನ ಕುರಿತಾಗಿ ಒಂದು ಜನಪ್ರಿಯ ಕತೆ ಇದೆ, ಅದು ಭಕ್ತಿಯ ಮತ್ತು ಸಮರ್ಪಣೆಯ ಮಹತ್ವವನ್ನು ತೋರಿಸುತ್ತದೆ. ಹನುಮಾನ್ ಮತ್ತು ಶ್ರೀಕೃಷ್ಣನ ಭೇಟಿಯ ಕತೆ. ಒಮ್ಮೆ, ದ್ವಾಪರ ಯುಗದಲ್ಲಿ, ಭಗವಾನ್ ಕೃಷ್ಣ ದ್ವಾರಕೆಯಲ್ಲಿ ರಾಜ್ಯಭಾರ ಮಾಡುತ್ತಿದ್ದರು. ಅವರ ಪ್ರಿಯ ಭಕ್ತನಾದ ಅರ್ಜುನ ಶ್ರೀಕೃಷ್ಣನಿಗೆ ಕೇಳಿದ, ಪ್ರಭು, ನಾನು ನಿಮ್ಮ ಭಕ್ತನಾದಂತೆ ನನ್ನಿಂದ ಶ್ರೀರಾಮನಿಗೆ ಒಂದು ಸುಂದರವಾದ ಭವ್ಯ ದೇವಸ್ಥಾನವನ್ನು ಕಟ್ಟಬೇಕು. ಶ್ರೀಕೃಷ್ಣ ಮಾತ್ರ ಮುಗುಳ್ನಗುತ್ತಾ ಮತ್ತು ಅರ್ಜುನನಿಗೆ ಅನುಮತಿ ಕೊಟ್ಟರು. ಅರ್ಜುನ ಅದ್ಭುತವಾದ ದೇವಸ್ಥಾನವನ್ನು ನಿರ್ಮಿಸಿದನು, ಆದರೆ ಅದನ್ನು ಕಾಪಾಡಲು ಯಾರು ಬೇಕು ಎಂಬ ವಿಚಾರದಲ್ಲಿ ಚಿಂತೆ ಎದುರಾಯಿತು. ಆಗ ಶ್ರೀಕೃಷ್ಣನು ಹನುಮಂತನನ್ನು ಪರೀಕ್ಷಿಸಲು ನಿರ್ಧರಿಸಿದರು. ಅವರು ವೃದ್ಧ ಬ್ರಾಹ್ಮಣನ ರೂಪ ತಾಳಿ ಹನುಮಂತನ ಬಳಿಗೆ ಹೋಗಿ ಹೇಳಿದರು, ಹನುಮಾನ್, ಅರ್ಜುನನ ದೇವಸ್ಥಾನ ತುಂಬಾ ನಾಜೂಕಾಗಿರುತ್ತದೆ. ಅದನ್ನು ಪವನ ಪುತ್ರನಾದ ನೀನು ಕಾಪಾಡಲು ಸಾಧ್ಯವಿಲ್ಲ. ಹನುಮಾನ್ ಇದನ್ನು ಕೇಳಿ ಬಹಳ ದಿಗ್ಭ್ರಮೆಗೊಂಡನು. ಅವನು ಗುರುವಿನ ಮಾತು ನಂಬಿ ಆ ದೇವಸ್ಥಾನವನ್ನು ಕಾಯುವ ಪ್ರತಿಜ್ಞೆ ಮಾಡಿದನು. ಅರ್ಜುನ ದೇವಸ್ಥಾನ ಕಟ್ಟಿದ ನಂತರ ತನ್ನ ಬಾಣಗಳಿಂದ ಒಂದು ದೃಢವಾದ ಸೇತುವೆಯನ್ನು ನಿರ್ಮಿಸಿದನು, ಅದು ತಕ್ಷಣವೇ ಕುಸಿದು ಹೋಯಿತು. ಆಗ ಕೃಷ್ಣನು ಹನುಮಂತನನ್ನು ಕರೆಯಿಸಿ, ದೇವಸ್ಥಾನವನ್ನು ತನ್ನ ಶಕ್ತಿ ಮತ್ತು ಭಕ್ತಿಯಿಂದ ರಕ್ಷಿಸುವಂತೆ ಹೇಳಿದನು. ಹನುಮಾನ್ ತನ್ನ ಪ್ರಭಾವಶಾಲಿ ಶಕ್ತಿಯನ್ನು ಬಳಸಿದಾಗ, ದೇವಸ್ಥಾನ ಕೆಡದೆ ಸ್ಥಿರವಾಗಿ ಉಳಿಯಿತು. ಆಗ ಅರ್ಜುನನಿಗೆ ಅರ್ಥವಾಯಿತು, ಭಗವಾನ್ ಕೃಷ್ಣನೇ ಶ್ರೀರಾಮನ ಅವತಾರ, ಮತ್ತು ಹನುಮಾನ್ ಅವರ ಭಕ್ತನಾಗಿ ಯಾವಾಗಲೂ ಸದಾ ಅವರ ಸೇವೆಯಲ್ಲಿ ಇರುತ್ತಾನೆ. ಈ ಕಥೆ ನಮಗೆ ಭಕ್ತಿಯ ಶ್ರೇಷ್ಠತೆಯ ಮತ್ತು ಶರಣಾಗತಿಯ ಮಹತ್ವವನ್ನು ಬೋಧಿಸುತ್ತದೆ.